ಇವತ್ತೊಂದು ದುರ್ಘಟನೆ ನಡೆದೋಗಿದೆ. ಆ ದುರ್ಘಟನೆ ಏನಂತ ಹೇಳಿದರೆ, ಮುಳಬಾಗಲ್ ತಾಲೂಕು ಗುಡಿಪಲ್ಲಿ ಪಂಚಾಯಿತಿ ಕಗ್ಗಲನತ್ತ ಗ್ರಾಮದಲ್ಲಿ ಫಾರೆಸ್ಟ್ನವ್ರಿಗೂ ಮತ್ತು ರೈತರ ಮಧ್ಯೆ ಅನೇಕ ವರ್ಷಗಳಿಂದ ಜಮೀನು ಬಗ್ಗೆ ರಾದ್ಧಾಂತಗಳು ನಡೀತಾ ಬಂದಿದೆ. ಇದು ಏನಂತಂದರೆ, ಕಗ್ಗಲನತ್ತ ಸರ್ವೆ ನಂಬರ್ಗಳು 3 ಸರ್ವೆ ನಂಬರನ್ನು ಗುರುತು ಮಾಡಿದ್ದಾರೆ 1915ರಲ್ಲಿ. ಆ 3 ಸರ್ವೆ ನಂಬರಲ್ಲಿ 2 ಸರ್ವೆ ನಂಬರನ್ನು ಫಾರೆಸ್ಟ್ಗೆ ಬಿಟ್ಟಿದ್ದಾರೆ, ಒಂದು ಸರ್ವೆ ನಂಬರನ್ನು ಗೋಮಾಳ ಮತ್ತು ಊರಿನ ರೈತರಿಗಾಗಿ ಬಿಟ್ಟಿದ್ದೀವಿ ಅಂತೇಳಿ 1915ರಲ್ಲಿ ಸರ್ವೆ ಸೆಟಲ್ಮೆಂಟ್ ಆಫೀಸರ್, ಸರ್ವೆ ಇದು forest survey settlement officer final ಮಾಡಿ ಬಿ ರಿಜಿಸ್ಟರ್ ಮೇಂಟೈನ್ ಮಾಡಿದ್ದಾರೆ. ಫಾರೆಸ್ಟ್ನವರಿಗೆ 1 ಮತ್ತು 10ನೇ ಸರ್ವೆ ನಂಬರು, ರೈತರಿಗೆ 2ನೇ ಸರ್ವೆ ನಂಬರು. ಈ 2ನೇ ಸರ್ವೆ ನಂಬರಲ್ಲಿ 453 ಎಕರೆ ಇದೆ. 453 ಎಕರೆಯನ್ನು ಊರಿನ ಗ್ರಾಮಸ್ಥರಿಗೆ, ರೈತರಿಗೆ ಮತ್ತೆ ಗೋಮಾಳಕ್ಕೆ ಅಂತ ಮೀಸಲಿಟ್ಟು ನೋಟಿಫಿಕೇಶನ್ ಮಾಡಿರ್ತಕ್ಕಂಥದ್ದು 1915ರಲ್ಲಿ. ಇದರ ಪ್ರಕಾರ ಇದ್ರೆ ಯಾರ್ದೇನು ತಂಟೆ ತಕರಾರುಗಳು, ಗಲಾಟೆಗಳು ಏನೂ ಇಲ್ಲ. ಆದರೆ 1 ಮತ್ತು 10ರಲ್ಲಿ ಯಾವುದೇ ರೈತ ಅಕ್ರಮವಾಗಿ ಅಲ್ಲಿ ಪ್ರವೇಶ ಮಾಡಿಲ್ಲ ಕಗಲ್ನದ್ದವರು. ಆದರೆ ಊರಿಗಾಗಿ ಮೀಸಲಿರ್ತಕ್ಕಂಥ ನೋಟಿಫಿಕೇಶನ್ ಇರ್ತಕ್ಕಂಥ 2ನೇ ಸರ್ವೆ ನಂಬರಲ್ಲಿ ಫಾರೆಸ್ಟ್ನವರು ಒತ್ತುವರಿಯಾಗಿ ಬಂದ್ಬಿಟ್ಟಿದ್ದಾರೆ. ಅಲ್ಲಿ ಪಟ್ಟ ಕೊಟ್ಟಿರ್ತಕ್ಕಂಥ ರೈತರನ್ನು ಹೊರಗಡೆ ಹಾಕಿ ಟ್ರಂಚ್ ಹೊಡೆದಿದ್ದಾರೆ. ಯಾಕ್ರಿ ನೀವು ಹಿಂಗ್ ಹೋಗಿದ್ದೀರ ಅಂತ ನಿನ್ನೆ ಪ್ರೆಸ್ ಮೀಟ್ ಮಾಡಿ ಹೇಳ್ತಾ ಇದ್ದಾರೆ ಯಾರು DFO. ಇದು 1965ರಲ್ಲಿ ನಮಗೆ DC 2ನೇ ಸರ್ವೆ ನಂಬರಲ್ಲಿ 200 ಎಕರೆ ನೋಟಿಫಿಕೇಶನ್ ಮಾಡಿದ್ದಾರೆ ಅಂತ. ಕನಿಷ್ಠವಾದಂತ ಯಾರಿಗಾದ್ರೂ ಪ್ರಜ್ಞೆ ಇರ್ತಕ್ಕಂಥವ್ರಿಗೆ ಅರ್ಥ ಆಗುತ್ತೆ. 1915ರಲ್ಲಿ ಏನು ನೋಟಿಫಿಕೇಶನ್ ಆಗಿದೆಯೋ, ಸರ್ವೆ ಸೆಟಲ್ಮೆಂಟ್ ಆಫೀಸರ್ ಫೈನಲ್ ಮಾಡಿದಾರೋ ಅದು ಕ್ಯಾನ್ಸಲ್ ಮಾಡಿದೆ, ಡಿನೋಟಿಫಿಕೇಶನ್ ಅಂತಾರೆ ಅದನ್ನ. ಡಿನೋಟಿಫಿಕೇಶನ್ ಮಾಡದೆ ನೀವೊಂದು ಇನ್ನೊಂದು ಅದನ್ನ ಇನ್ನೊಂದು ನೋಟಿಫಿಕೇಶನ್ ಮಾಡೋದಕ್ಕೆ ಕಾನೂನು ವಿರುದ್ಧವಾಗಿರ್ತಕ್ಕಂಥದ್ದು. ನೀವು 1965ರಲ್ಲಿ ನಿಜವಾಗಲೂ ಏನಾದರೂ ನೋಟಿಫಿಕೇಶನ್ ಮಾಡಿಸಿದ್ರೆ DC ಹತ್ರ, ನೀವೇ DC ಅನ್ನ ಅಡ್ಡದಾರಿ ಇಡಿಸಿದ್ದೀರಾ. DC ಅವರಿಗೆ 1915ರಲ್ಲಿ ನೋಟಿಫಿಕೇಶನ್ ನೀವು ತೋರಿಸಿಲ್ಲ, ಕಾನೂನನ್ನು ಅಡ್ಡದಾರಿ ಮಾಡಿಸಿರ್ತಕ್ಕಂಥದ್ದು ನೀವೇ. ಮತ್ತೆ ನೀವು DFO ಸಾಹೇಬ್ರೆ, ನಾನು 40 ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿರೋನು. ಯಾರೋ ಒಬ್ಬರು ಬಂದು ಇಮ್ಮೆಚೂರ್ ಅಂತಕ್ಕಂಥ ಮಾತಾಡ್ತಕ್ಕಂಥದ್ದು ಇದೆಯಲ್ಲ, ನಿಮಗೆ ಕಾನೂನು ಗೊತ್ತಿಲ್ಲ ಅಂತ ಹೇಳ್ತೀರಲ್ಲ, ಕಾನೂನು ನಿಮ್ಗೆ ಗೊತ್ತಿದೆಯಾ ನಮಗ್ ಗೊತ್ತಿದೆಯಾ? ಪಬ್ಲಿಕ್ ಅಲ್ಲಿ ಬನ್ನಿ. ಯಾವ ಕಾನೂನಲ್ಲಿ ಎಲ್ಲಿ ನೀವು ಉಲ್ಲಂಘನೆ ಮಾಡಿದಿರಾ, ಎಲ್ಲಿ ಕಾನೂನು ನಾನು ಉಲ್ಲಂಘನೆ ಮಾಡಿದಂತ ಪಬ್ಲಿಕ್ ಅಲ್ಲಿ ಚರ್ಚೆ ಮಾಡೋಣ ಬನ್ನಿ. ಜನರ ಮಧ್ಯೆ ಬರ್ತೀರಾ? ನೀವು ಕಾನೂನು ತಿಳುವಳಿಕೆ ಇರ್ತಕ್ಕಂಥವ್ರು ಜಾಸ್ತಿನಾ, ನಾವೇನಾದ್ರೂ ಅಲ್ಪ ಸ್ವಲ್ಪ ತಿಳ್ಕೊಂಡಿದ್ದೀರಾ ಅಂತಕ್ಕಂಥದ್ದನ್ನ ತೋರಿಸ್ತೀವಿ ನಾವು. ಜನರ ಮಧ್ಯೆ ಬನ್ನಿ, ಮೀಡಿಯಾನ ಕರ್ಕೊಂಡು ಬನ್ನಿ, ಅಲ್ಲಿ ಯಾರಿಗೆ ಏನೇನು ಕಾನೂನು ಗೊತ್ತಿದೆ ಅಂತ ಗೊತ್ತಿದೆ. ನಿಮ್ಮ ಕಾನೂನು ಪ್ರಕಾರ ಈ ಜಿಲ್ಲೆಯಲ್ಲಿ ಪರಿಸರದ ಬಗ್ಗೆ ಯಾವ್ಯಾವ ಊರಲ್ಲಿ ಏನೇನ್ ಮಾಡಿದಿರಪ್ಪ, ನಿಮ್ಮ ಜವಾಬ್ದಾರಿ ಫಂಡ್ಸ್ ಬಂದಿದೆ, ನಿಮ್ಮನ್ನೇ ಪ್ರಶ್ನೆ ಮಾಡ್ತೀವಿ. 52ರಲ್ಲಿ ಬೆಂಗಾಲ್ ಸೈಂಟಿಸ್ಟ್ ಒಂದೊಂದು ಮರ ಎಷ್ಟು ಕಾರ್ಬನ್ ಎಳೆಯುತ್ತೆ, ಆಕ್ಸಿಜನ್ ಎಷ್ಟೆಷ್ಟು ಬಿಡುತ್ತೆ ಅಂತ ಹೇಳಿದ್ದಾರೆ. ಅಂತ ಪ್ರಜ್ಞಾವಂತರಾದಂತ ನೀವು 1,30,000 ಮರಗಳನ್ನು ನೀವು ಕೊಂದಿದ್ದೀರ ಅಂತಂದ್ರೆ ನೀವು ಪರಿಸರದ ಬಗ್ಗೆ ಕಾಳಜಿ ಇರ್ತಕ್ಕಂಥವ್ರ. ಒಂದೊಂದು ಮರದ ಆಕ್ಸಿಜನ್ ಎಷ್ಟೆಷ್ಟು ಬರುತ್ತೆ ಅಂತ ಗೊತ್ತಿದೆಯಲ್ಲ, ಆ ಆಕ್ಸಿಜನ್ ಕೊಂದ್ರೆ ಈ ಜಿಲ್ಲೆಯ ಪರಿಸ್ಥಿತಿ ಏನಾಗುತ್ತೆ ಅಂತ ಗೊತ್ತಿದೆಯಲ್ಲ. ಮರಗಳನ್ನು ಕಟ್ ಮಾಡಬೇಕು ಅಂತಕ್ಕಂಥದ್ದು ಯಾವ ಕಾನೂನು ಇದೆ ಅಂತ ಜನರ ಮಧ್ಯೆ ಬನ್ನಿ, ನಾನು ಮಾತಾಡ್ತೀನಿ, ನೀವು ಮಾತಾಡಿ. ಬೇಕಾಬಿಟ್ಟು ಏನೇನೋ ಮಾತಾಡಕ್ ಹೋದ್ರೆ ಜನರೆಲ್ಲರೂ ಅಬ್ಸರ್ವ್ ಮಾಡ್ತಾ ಇರ್ತಾರೆ, ಗೌರ್ಮೆಂಟ್ಗಳು ಅಬ್ಸರ್ವ್ ಮಾಡುತ್ತೆ. ಎಲ್ಲೋ ಒಂದು ಸಂದರ್ಭದಲ್ಲಿ ಯಾವುದೋ ಕಾನೂನಲ್ಲಿ ಒಂದು ಕಡೆ ಸಿಕ್ಕಾಕೊಳ್ಳೋದಂತೂ ಕರೆಕ್ಟ್. ನಾನು ಹೋರಾಟಗಾರ, ನಿನ್ನೆ ಮೊನ್ನೆ ಬಂದಿರತಕ್ಕಂಥವರಲ್ಲ. ಯಾವುದೋ ಸೆಟ್ ತಂತ್ರ ನಡೀತಾ ಇದೆ, ಸೆಟ್ ತಂತ್ರದಿಂದ ಏನೇನೋ ಆಗ್ತಾ ಇದೆ, ಇದು ನನ್ನ ಮೇಲೆ ಏನೇನೋ ಗೂಬೆ ಕೂರಿಸ್ತಾರೆ ಅಂತಕ್ಕಂತ ಹೇಳ್ತಿರಲ್ಲ ನೀವು. 21ರಲ್ಲಿ ನಾನು ಹೋಗಿರೋದು ಒಂದು ವಾರದ ಹಿಂದೆ ಆ ಊರ ಹತ್ರ. 21ರಲ್ಲಿ DC ಅವರು ಇವರ ಬಗ್ಗೆ ಒಂದು ಲೆಟರ್ ಕೊಟ್ಟಿದ್ದಾರೆ, ಆ ಜಮೀನು ಬಗ್ಗೆ ಇವರಿಗೆ ನ್ಯಾಯ ಕೊಡಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ ತಹಸೀಲ್ದಾರ್ಗೆ. ತಹಸೀಲ್ದಾರ್ ಒಂದು ಲೆಟರ್ ಪ್ರೋಸೆಸ್ ಮಾಡಿದ್ದಾರೆ. ಇವರೆಲ್ಲರೂ ನಿನ್ನ ವಿರುದ್ಧ ಸರ್ವೆ ನಂಬರ್ 2ರಲ್ಲಿ ವೆಂಕಟೇಶಪ್ಪನ ಜಮೀನಿನ ಬಗ್ಗೆ ಷಡ್ಯಂತ್ರ ಮಾಡಿದಾರ, ಕುತಂತ್ರ ಮಾಡಿದಾರ DC ಅವರು. ಅಂದ್ರೆ ನನ್ನನ್ನು ಆ ರೀತಿ ನೀನ್ ಪರಿಗಣಿಸಿದ್ರೆ ಅವರನ್ನು ಅದೇ ರೀತಿ ನೀನು ಪರಿಗಣಿಸಬೇಕು. 21ರಲ್ಲಿ ಈ ಜಮೀನು ಬಗ್ಗೆ ಮಾತಾಡಿರ್ತಕ್ಕಂಥ DC ಅನ್ನ, ತಹಸೀಲ್ದಾರನ್ನ ನನ್ನ ಜೊತೆಗೆ ಹಾಕ್ಬಿಡಿ, ಏನೋ ನನ್ನ ವಿರುದ್ಧ ಏನೋ ಕುತಂತ್ರ ಮಾಡ್ತಾ ಇದ್ದಾರೆ ಅಂತ. ಇದೆಲ್ಲ ನಾವೇ ಪ್ರಜ್ಞಾವಂತರ ಮಾತಾಡ್ತಕ್ಕಂಥದ್ದಲ್ಲ, ಜ್ಞಾನವಂತರ ಮಾತಾಡ್ತಕ್ಕಂಥದ್ದಲ್ಲ. ಆದ್ದರಿಂದ ಕರೆಕ್ಟಾಗಿ 1915ರಲ್ಲಿ ನೋಟಿಫಿಕೇಶನ್ ಮಾಡಿದಾರ, ಆ ನೋಟಿಫಿಕೇಶನ್ ಡಿನೋಟಿಫಿಕೇಶನ್ ಆಗಿದೆ ಅಂತ ಪ್ರೂವ್ ಮಾಡಿ, ಮತ್ತೆ ಆ ನೋಟಿಫಿಕೇಶನ್ ರದ್ದುಪಡಿಸಿದ್ದೀವಿ ಅಂತಕ್ಕಂಥದ್ದು ಪ್ರೂವ್ ಮಾಡಿ, ಮತ್ತೆ ಅದನ್ನು ಅಪ್ರೂವಲ್ ಮಾಡಿದೆ ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ ಅಂತಕ್ಕಂಥದ್ದನ್ನು ತೋರಿಸಿ, ಅದಾದ ಮೇಲೆ ನಿಜವಾಗ್ಲೂ ನೀವು ನೋಟಿಫಿಕೇಶನ್ ಅನ್ನ ಡಿನೋಟಿಫೈ ಮಾಡಿದಿರ, ಮತ್ತೆ ನೋಟಿಫಿಕೇಶನ್ ಮಾಡಿದಿರ, ಈ ಜಮೀನೆಲ್ಲ ನಿಮ್ಮದು ಅಂತ ಪ್ರೂವ್ ಮಾಡೋಣ. ಇದ್ಯಾವುದು ಮಾಡದೇ ಇದ್ರೆ ನೀವು ರಿಸೈನ್ ಮಾಡ್ತೀರಾ? ಈ ಕಾನೂನು ಪ್ರಕಾರ ಇದೆಲ್ಲ ಆಗದೆ ಇದ್ರೆ ರಿಸೈನ್ ಮಾಡ್ತೀರಾ? ಯಾವ್ದಕ್ಕಾದ್ರೂ ಒಪ್ಬೇಕು. ಇಲ್ಲದಿದ್ರೆ ನಾನು ಹೋರಾಟದಿಂದ ಹೊರಗಡೆ ಹೋಗ್ಬಿಡ್ತೀನಿ, ಹೋರಾಟಕ್ಕೆ ಬರೋದಿಲ್ಲ ನಾನು. ಯಾವ ಸ್ವಾರ್ಥಕ್ಕಾಗಿ ನಾವು ಬದುಕನ್ನ ಇಟ್ಕೊಂಡು ಬಂದಿಲ್ಲ. ಜನರ ಮಧ್ಯೆ ಹೋರಾಟ ಮಾಡ್ತೀವಿ, ಜನರ ಅನ್ಯಾಯ ಆದ್ರೆ ಹೋರಾಟ ಮಾಡ್ತೀವಿ, ರೈತರಿಗೆ ಅನ್ಯಾಯ ಇದ್ರೆ ಹೋರಾಟ ಮಾಡ್ತೀವಿ. ಇದು ನನ್ನ ತಾಲೂಕು, ನನ್ನ ಜಿಲ್ಲೆ, ನನ್ನ ರಾಜ್ಯದ ಜನರಿಗೆ ಗೊತ್ತು. ಚರಿತ್ರೆಯಲ್ಲಿ ದಾಖಲಾಗಿರ್ತಕ್ಕಂಥ ಹೋರಾಟ ಮಾಡಿರು. ನನ್ನ ಬಗ್ಗೆ ಹೋರಾಟದ ಬಗ್ಗೆ ರಿಸರ್ಚ್ ಮಾಡಿ Dharwad university, Hampi university students PhD ತಗೊಂಡು ಡಾಕ್ಟರೇಟ್ ತಗೊಂಡಿದ್ದಾರೆ. ನಿನ್ನ ಬಗ್ಗೆ ರಿಸರ್ಚ್ ಮಾಡಿ ಯಾವ್ಯಾವ ಡಾಕ್ಟರೇಟ್ ತಗೊಂಡಿದ್ದಾರೆ DFS ಸಾಹೇಬ್ರೆ ಹೇಳ್ತೀರಾ? ಸರ್ಕಾರಿ ನೌಕರರಾಗಿರ್ತಕ್ಕಂಥವರು ಗೂಂಡಾಯಿಸಂ ಮಾಡೋದಕ್ಕಲ್ಲ, ಗೂಂಡಾಯಿಸಂ ಮಾಡೋಕ್ಕಲ್ಲ. ನಾವು ಸುಮ್ಮನೆ ಗಿಡ ನೆಡ್ತೀವಿ ಅಂತ ಹೇಳ್ತಾರೆ ಪ್ರೆಸ್ಸಲ್ಲಿ. ನಾವು ಗಿಡಗಳನ್ನ ಅಲ್ಲಿ ಬಂದಂತವ್ರಿಗೆ ಒಂದೊಂದು ಮಾವಿನ ಗಿಡ ಕೊಟ್ಟು ನಿಮ್ಮ ಊರತ್ತ ನಾಟಿ ಮಾಡಿ ಶಾಂತಿಯುತವಾದಂಥ ಹೋರಾಟಕ್ಕೆ ಕರೆ ಕೊಡ್ತಾ ಇದ್ದೀವಿ, ಇಡೀ ಜಿಲ್ಲೆಯಲ್ಲಿ ಮಾಡಿ ಅಂತೇಳಿ ನಾವು ಒಂದೊಂದು ಗಿಡ ಅಲ್ಲಿ ಕೊಟ್ಟು ಕಳಿಸಿದ್ರೆ, ಅಲ್ಲಿ ಕೂತ್ ಮಾತಾಡಿದ್ರೆ ನಮ್ಮ ಮೇಲೆ ಕೇಸ್ ಹಾಕ್ತೀರಾ? ಕೇಸ್ ಹಾಕ್ಬೇಕು ಅಂತೀರಾ? ಅಕ್ರಮವಾಗಿ ಗಿಡ ನೆಡೋದಕ್ಕೆ ಬಂದಿದ್ದಾರೆ ಅಂತ ಸುಳ್ಳು ಸುಳ್ಳು ಹೇಳ್ತೀರಾ? ಅಲ್ಲಿ ನಾವು ವಿಡಿಯೋ ಎಲ್ಲ ಮಾಡಿದೀವಿ, ನಾವು ಮಾತಾಡಿದ್ದೆಲ್ಲ ನಾವೇ ಪ್ರದರ್ಶನ ಮಾಡ್ತೀವಿ, ನಾವೇನೇನ್ ಮಾತಾಡಿದೀವಿ ಅಂತ. ನಾವ್ ಅಲ್ಲಿ ಗಿಡ ನೆಡೋದಕ್ಕೆ ಬಂದಿಲ್ಲ, ಆ ರೈತನಿಗೆ ಅನ್ಯಾಯ ಆಗಿದೆ ಅಂತ ಅಲ್ಲಿ ಬಂದಿದ್ದೀವಿ. ಎಲ್ಲಿ ಆ ಜಮೀನ್ ನಿಮ್ಮದಲ್ಲ ಅಂತ ಈಗ್ಲೂ ಹೇಳ್ತೇನೆ. ಪ್ರೂವ್ ಮಾಡ್ತೀರಾ ನಿಮ್ದು ಅಂತ? ನೋಟಿಫಿಕೇಶನ್ ಪ್ರಕಾರ ನಿಮ್ದ ಸಾಧ್ಯತೆ ಇದೆಯಾ? ಆದ್ರಿಂದ ಬೂಟಾಟಿಕೆಯಾಗಿ ಕುರುಡತನದಿಂದ ನಾವು ಬರೋದಿಲ್ಲ. ನಾವು ಕುರುಡರಲ್ಲ. ಹೆಂಗಂದ್ರೆ ಹಂಗ್ ಬಳಸ್ಕೊಳ್ಳೋದಕ್ಕೆ ನಾವು ಕುರುಡರಲ್ಲ. ಒಂದು ಉತ್ತರ ಹೇಳ್ಬಿಡಿ. 3 ಲಕ್ಷ ಎಕರೆ ನಮ್ಮ ಜಿಲ್ಲೆಯಲ್ಲಿ ಫಾರೆಸ್ಟ್ ಇದೆ. 15-20 ವರ್ಷಗಳ ಮರಗಳನ್ನು ತೋರಿಸ್ಬಿಡ್ರಿ. 75 ವರ್ಷದಲ್ಲಿ ಪ್ರತಿ ವರ್ಷ ಫಂಡ್ ಬಂದಿದೆ. ಎಷ್ಟು ಈ ಪರಿಸರಕ್ಕೆ ಉಪಯೋಗ ಆಗಿದೆ ಅಂತ ಹೇಳ್ಬಿಡ್ರಿ. ಈ ಜನರಿಗೆ ಎಷ್ಟು ಉಪಯೋಗ ಆಗಿದೆ ಅಂತ ಹೇಳ್ಬಿಡ್ರಿ. ಮತ್ತೆ ಹಲವಾರು ಜನರು ಮಾತಾಡ್ತಾ ಇದ್ದಾರೆ, ನಮ್ಮವರು ಕೇಳಿದ್ದಾರೆ ನಿಮ್ಮನ್ನ, ಈ ಜಿಲ್ಲೆಯಲ್ಲಿ ಎಷ್ಟು ತಾಲೂಕುಗಳಲ್ಲಿ, ಎಷ್ಟು ಗ್ರಾಮಗಳಲ್ಲಿ, ಎಷ್ಟು ಸರ್ವೆ ನಂಬರ್ಗಳಲ್ಲಿ ಒತ್ತುವರಿ ಮಾಡಿದಿರ ಅಂತಕ್ಕಂಥದ್ದೆಲ್ಲವನ್ನ ರಿಲೀಸ್ ಮಾಡಿ, ಎಷ್ಟು ಖರ್ಚು ವೆಚ್ಚಗಳ ಮಾಡಿದಿರ ಅಂತ ರಿಲೀಸ್ ಮಾಡಿ. ಆದ್ರೆ ಯಾಕ್ರಿ RTL ಕೇಳಿದ್ರೆ ಅವ್ರಿಗೆ ಉತ್ತರ ಹೇಳಿಲ್ಲ ನೀವು? ಪ್ರೆಸ್ ಮುಂದ್ಗಡೆ ಯಾಕ್ರಿ ನೀವು ಪ್ರತಿ ಊರ್ದು ಪ್ರತಿ ಸರ್ವೆ ನಂಬರ್ದು ಎಷ್ಟು ಎಕರೆ ಅಂತ ಹೇಳಿಲ್ಲ?
ಯಾಕೆ ಹೇಳಲಿಲ್ಲ ಅಂತ ಹೇಳಿದ್ರೆ ಎಲ್ಲರಿಗೂ ಅನುಮಾನಗಳು ಸ್ಟಾರ್ಟ್ ಆಗುತ್ತೆ. ಆ ಅನುಮಾನಗಳನ್ನು ಪರಿಹಾರ ಮಾಡೋದು ನಿಮ್ಮ ಜವಾಬ್ದಾರಿ. ಪ್ರತಿ ಊರ್ದು, ಪ್ರತಿ ಒತ್ತುವರಿದು, ಪ್ರತಿ ಸರ್ವೆ ನಂಬರ್ದು, ಪ್ರತಿ ಎಕರೆದು ಲೆಕ್ಕ ಕೊಡಬೇಕು ಈ ಜಿಲ್ಲೆಯ ಜನತೆಗೆ. ಆ ಕೆಲಸ ಮಾಡಿ ಫಸ್ಟ್. ಅದೆಲ್ಲ ಮಾಡದೆ ಇನ್ನು ಬೇರೆ ಬೇರೆ ಇದೆ, ಈ ಸಂದರ್ಭದಲ್ಲಿ ಮಾತಾಡ್ತಕ್ಕಂಥದ್ದಲ್ಲ. ಈಗ ಇದೆಲ್ಲ ಹರಾಸ್ಮೆಂಟ್ ಹಿನ್ನೆಲೆಯಲ್ಲಿ ಕಗ್ಗಲನತ್ತ ಗ್ರಾಮದಲ್ಲಿ ವೆಂಕಟರಾಮಪ್ಪ ಅನ್ನೋರು, ಈ ಹೆಣ್ಮಗಳ ತಂದೆ, ಈ ಹೆಣ್ಮಗಳ ಮಾವನ ವೆಂಕಟೇಶಪ್ಪ ಜಮೀನದು. ಈ ಹೆಣ್ಮಗಳ ಈ ಊರಲ್ಲೆಲ್ಲ ಕಿರುಕುಳ ಕೊಟ್ಟಿದ್ದಕ್ಕೆ ಭಯ ಬಿದ್ದಂತವರು ಮತ್ತೆ ಅವರ ಹರಾಸ್ಮೆಂಟ್ ಇಂದ ನೋವು ತಿಂದಿರ್ತಕ್ಕಂಥವರು ನಿನ್ನೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗಿದ್ದಾರೆ. ಅದರ ಬಗ್ಗೆ ಕಂಪ್ಲೇಂಟ್ ಆಗಿದೆ. ಅದರ ಹಿನ್ನೆಲೆಯಲ್ಲೇ ಪೋಸ್ಟ್ ಮಾರ್ಟಮ್ ಆಗ್ತಾ ಇದೆ. ಮುಂದಿನ ಕಾನೂನುಗಳ ಬಗ್ಗೆ ಕಾನೂನು ಪ್ರಕಾರ ಏನೇನು ನಡಿಬೇಕೋ ಅದೆಲ್ಲ ನಡೆಯುತ್ತೆ. ನೀವು ಗೌರವದಿಂದ ಆ ಜಮೀನನ್ನು ಅಳತೆ ಮಾಡಿಸ್ಬೇಕು. ಆ ನೋಟಿಫಿಕೇಶನ್ ಪ್ರಕಾರ ಆ ಜಮೀನನ್ನ ರೈತರಿಗೆ ಮತ್ತು ಗೋಮಾಲಕ್ಕೆ ಬಿಡಬೇಕು. ಆ ಬೇಡಿಕೆ ನಮ್ದು ಮುಂದುವರಿಯುತ್ತೆ. ಕೇಸುಗಳು, ಜೈಲುಗಳು ಎಲ್ಲ ಅನುಭವಿಸಿರೋರೆ, ಯಾವುದಕ್ಕೂ ಎದುರ್ತಕ್ಕಂಥ ಪ್ರಶ್ನೆ ಇಲ್ಲ. ರೈತರಿಗಾಗಿ ನಾವು ಎಲ್ಲದಕ್ಕೂ ಕಾನೂನಿನ ಒಳಗಡೆ ಇರ್ತೀವಿ. ನಾವು ಕಾನೂನಿನ ಚೌಕಟ್ಟು ಒಳಗಡೆ, ಕಾನೂನು ನೀವು ಮೀರಿದ್ರು ನಾವು ಬಿಡೋರಲ್ಲ ಅಂತಕ್ಕಂಥ ಅಂಶವನ್ನು ಹೇಳಿ ಈ ರೈತರಿಗೆ ನ್ಯಾಯ ಕೊಡೋವರೆಗೂ ಹೋರಾಟ ಮುಂದುವರಿಯುತ್ತೆ ಅಂತ ಹೇಳಿ ಈ ಹೆಣ್ಮಗಳು ಇವತ್ತು ನಿಮ್ಮ ಮುಂದೆ ಗುಣ ಅವರ ಕಷ್ಟ ನಷ್ಟ ಇದ್ರ ಬಗ್ಗೆನೂ ಮಾತಾಡ್ತಾಳೆ. ಮತ್ತೆ ಬೇಡಿಕೆ ಏನಂದ್ರೆ, ಯಾವ ನಿಮ್ಮ ನೋವನ್ನು ಕೊಟ್ಟು ಹರಾಸ್ಮೆಂಟ್ ಮಾಡಿ ಸತ್ತೋಗಿದಾರೋ ಆ ರೈತನಿಗೆ ಪರಿಹಾರ ಕನಿಷ್ಠ 5 ಲಕ್ಷ ಆದ್ರೂ ಕುಟುಂಬ ಕೊಡಬೇಕು ಅಂತಕ್ಕಂಥದ್ದು ನಾನು ಸರ್ಕಾರದ ಮುಂದೆ ಬೇಡಿಕೆ ಇಟ್ಟಿದ್ದೀನಿ. ಅದು ಕೊಡಲೇಬೇಕು ಆ ನಷ್ಟ ಅನುಭವಿಸಿರ್ತಕ್ಕಂಥ ಆ ಕುಟುಂಬಕ್ಕೆ ಅಂತಕ್ಕಂಥದ್ದನ್ನ ನಾನು ಮನವಿ ಮಾಡ್ತಾ ಇದ್ದೀನಿ ಸರ್ಕಾರದಲ್ಲಿ, DC ಸಾಹೇಬ್ರಲ್ಲಿ.
ಲಕ್ಷ್ಮಿ ಅಂತ. ನಾವು ನಮ್ಮ ಜಮೀನು ಅಂತ ನಾವು ಬಂದಿದ್ದು ನಿಜ. ಅದೇ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿದ್ದೂ ಅದು ನಿಮ್ದಲ್ಲ ಅಂತ ಹೇಳ್ಬಿಟ್ಟು ದೌರ್ಜನ್ಯ ಮಾಡವ್ರೆ. ಬಟ್ ಜ್ಯೋತಿ ಮೇಡಮು ಮತ್ತು ಅವ್ರ ಸ್ಟಾಪ್ ಎಲ್ಲ ಬಂದು ಮನೆಯಲ್ಲಿ ಮತ್ತು ದಾರಿಯಲ್ಲಿ ಎಲ್ಲ ಇದು ಮಾಡಿ ಮನೆಗೆ ಬಂದು ಬಟ್ಟೆಗಳೆಲ್ಲ ಸಿಗಲಿ ಆ ಥರ ಎಲ್ಲ ಏನೇನೋ ಎಲ್ಲೆಲ್ಲಂದ್ರೆ ಅಲ್ಲಲ್ಲಿ ಮುಟ್ಟೋದು ಆ ಥರ ಎಲ್ಲ ಬಿಹೇವ್ ಮಾಡಿ ಅವ್ರ ಬಾಯಿಗೆ ಬಂದಂಗೆಲ್ಲ ಮಾತಾಡಿ ನಮ್ಮ ಚಿತ್ರಹಿಂಸೆ ಕೊಟ್ಟಿದ್ದಕ್ಕೆ ನಮ್ಮಪ್ಪಗೆ ಬೇರೆ ದಿಗ್ಲಿಕ್ಸ್ಬಿಟ್ಟಿದ್ದಾರೆ. ಈ ಥರ ಎಲ್ಲ ನಿಮ್ಮ ಮಗಳನ್ನೇ ಈ ಥರ ಸಾಯ್ಸಾಕ್ತೀರಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ನಮ್ಮನ್ನ ಅವ್ರ ಮೇಲೆ ಹೋಗಿ ಇದು ಮಾಡಿದ್ದಕ್ಕೆ ಅವರು ದಿಗ್ಲು ಬಿದ್ದು ನಿನ್ನೆ ಸಾಯಂಕಾಲ ಹಾರ್ಟ್ ಅಟ್ಯಾಕ್ ಬಂದು ಸತ್ತೋಗಿದ್ದಾರೆ. ಇವಾಗ ನಮಗೆ ನಮ್ಮ ತಂದೆ ಬೇಕು ಅಂದರೆ ನಮ್ಗೆ ನ್ಯಾಯ ಬೇಕು, ನಮ್ಗೆ ಆಸ್ತಿನೂ ಬೇಕು, ನ್ಯಾಯದ ಜೊತೆಗೆ ಆಸ್ತಿನೂ ಬೇಕು. ನಮ್ಮ ತಂದೆಗಾಗಿರೋ ಇದ್ರಿಗೆ ಅನ್ಯಾಯಕ್ಕೆ ಅದ್ರ ತಕ್ಕಂಗೆ ನಮ್ಗೆ ನ್ಯಾಯನೂ ಬೇಕು. ಅದ್ರಿಗೆ ಏನು ಮಾಡಬೇಕು ಅಂತ ನೀವೇ ಹೇಳಿ.
ಈಗ ನಿಮ್ಮ ತಂದೆ ಆ ಘಟನೆಗೆ ಬಗ್ಗೆ ಸಾವು ಅಂತ
ಹೌದು, ಅವರಿಂದಾನೇ ನಮ್ಮ ತಂದೆ ಸಾವು ಹೊಂದಿರೋದು.
ಹೇಗೆ
ಅಂದ್ರೆ ಫಾರೆಸ್ಟ್ ಅವರು ನಮ್ಮ ಮೇಲೆ ಬಂದು ದೌರ್ಜನ್ಯ ಮಾಡಿದ್ರು. ಮನೆಗೆ ಬಂದು ಅವ್ರನ್ನೂ ಕೂಡ ಶರ್ಟ್ ಇಟ್ಕೊಂಡು ತಳ್ಳಿ ಈ ತರ ಹಿಂಸೆ ಕೊಟ್ಟಿದ್ದಾರೆ. ಅವರು ದಿಗಿಲು ಬಿದ್ದು ನಮ್ಮ ಮಕ್ಕಳನ್ನ ಏನಾದರೂ ಮಾಡಾಕ್ತಾರೆ, ಏನಾದರೂ ಆಗೋಗ್ತಾರೆ, ಅವ್ರೇನು ಮಾಡಾಕ್ತಾರೆ ಅನ್ನೋ ಒಂದು ಇದರಿಂದ ಅವರು ಕುರುಗಿ ಕುರುಗಿ ದಿಗಿಲು ಬಿದ್ದು ನಿನ್ನೆ ತೀರ್ಕೊಂಡ್ರು.
ಏನಾದರೂ ಇದಿತ್ತ ಕಾಯಿಲೆಗಳೇನ?
ಏನೂ ಕಾಯಿಲೆ ಇಲ್ಲ ಅವ್ರಿಗೆ.
ವಯಸ್ಸೆಷ್ಟಾಗಿದೆ?
68. ಕಾಯಿಲೆ ತೊಂದರೆ ಏನೂ ಇಲ್ಲ, ಆರಾಮಾಗಿದ್ರು. ಮೊನ್ನೆ ಗಲಾಟೆ ಆದಾಗ್ನಿಂದಾನು ಅವರು ದಿಗಿಲು ಬಿದ್ದು ಅದೇ ಇದರಲ್ಲಿನೇ ಇದ್ರು. ಈ ತರ ಆಗ್ತೈತೆ, ಏನ್ ಮಾಡ್ತಾರೋ ಏನ್ ಮಾಡ್ತಾರೋ ಅನ್ನೋ ಒಂದು ಇದರಲ್ಲಿನೇ ಇದ್ರು ಅವರು. ಮತ್ತೆ ನಿನ್ನೆ ಬೆಂಗಳೂರಿಗೆ ಹೋಗೋಣ ಅಂತ ನಾವು ಹೋಗಿದ್ದಕ್ಕೆ ಅವಾಗ ಕೂಡ ಹತ್ಕೊಂಡ್ರು, ಹೋಗ್ಬೇಡ್ರಿ, ಅವರು ಏನಾದ್ರು ಫಾರೆಸ್ಟ್ ಅವ್ರು ನಿಮ್ಮನ್ನ ಏನಾದ್ರು ಮಾಡಾಕ್ತಾರೆ ಅಂತ ಹೇಳಿದ್ದಾರೆ, ಹೋಗ್ಬೇಡ್ರಿ ಹೋಗ್ಬೇಡ್ರಿ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ರು. ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ನಾವು ಹೇಳ್ಬಿಟ್ಟು ಹೋಗಿದ್ರಿ.
ಗುಡ್ಸ್ಲಲ್ಲಿದ್ರೂ ಹೊಡೆದಾಕೋರು.
ಮತ್ ಸರ್ ಸಾಯಂಕಾಲ 7 ಗಂಟೆಗೆ
ಎಷ್ಟೊತ್ತಾಗಿದೆ?
ಗುಡ್ಸಲಲ್ಲಿ ಕೂತ್ಕೊಂಡು ಊಟ ಮಾಡ್ತಾಯಿದ್ರು ಹೊಡೆದಾಕೋರು.
ನಾವು ಗುಡಿಸಲೆಲ್ಲ ಹಾಕ್ಕೊಂಡು ಊಟಗಳು ತಿಂತಾ ಇದ್ರೆ ಕಿತ್ತು ಬಿಸಾಕಿ ನಮ್ಮನ್ನೆಲ್ಲ ಒಯ್ದು ಹೆಂಗಂದ್ರೆ ಹಂಗೆ ಮಾತಾಡಿ.
ಏನ್ ನಡೀತಮ್ಮ ಅವತ್ತು ಗಲಾಟೆ? ಏನ್ ಯಾವ ತರ ಇತ್ತು ಅವ್ರ ಗಲಾಟೆ?
ಸರ್, ಒಂದು ಮೃಗಗಳು ಬಂದಂಗೆ ಬಂದಿದ್ದಾರೆ.
ಜಮೀನ್ ಯಾರ್ದು? ಜಮೀನ್ ಯಾರ್ದು
ಜಮೀನ್ ನಮ್ದು ಸರ್, ದಾಖಲೆ ಎಲ್ಲ ಐತೆ, ಪಕ್ಕ ದಾಖಲೆಗಳೆಲ್ಲ ಐತೆ
ಇದೆಯಾ? ದಾಖಲಾತಿ ಇದೆಯಾ? ದಾಖಲಾತಿ ಇದೆ. ಅವತ್ತು ನಡೆದಿದ್ದ ಘಟನೆ ಬಗ್ಗೆ
ಸರ್. ಅವರು ಎಷ್ಟು ದಾಖಲೆ ತೋರಿಸಿದ್ರೇನು ಅವ್ರು ಹೇಳೋದು ನಮ್ಮಿದು ಫಾರೆಸ್ಟ್ ನಮ್ದಿದು ಅಂತ ಹೇಳೋದು. ಅದು ಫಾರೆಸ್ಟ್ದಲ್ಲ, ಅದು ಗೋಮಾಳ ಜಮೀನು. ಬಟ್ ಅವರು ಫಾರೆಸ್ಟ್ದಿದು ಅಂತ ಹೇಳ್ಬಿಟ್ಟು ಕೆಲ ವರ್ಷಗಳ ಹಿಂದೆ ನಾವು ನಮ್ಮ ಹೊಟ್ಟೆ ಪಾಡ್ಗೋಸ್ಕರ ನಾವೆಲ್ಲ ಹೋಗಿದ್ರಿ, ಎಲ್ಲ ಕಬ್ಜಾ ಮಾಡ್ಕೊಂಡು ಬೌಂಡ್ರಿ ಹಾಕಿದ್ದಾರೆ. ಇವಾಗ ಬಂದು ನಾವು ಕೇಳಿರೋದ್ರಿಗೆ ನಾವು ಬಿಡಲ್ಲ, ಅದು ನಿಮ್ದಲ್ಲ, ಇದು ನಮಗ್ ಸೇರೋದು, ನಾವು ಬಿಡಕ್ ಸಮಸ್ಯೆನೇ ಇಲ್ಲ ಅಂತ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ.
ನೈಟ್
ನಮ್ಗೆ ಸಪೋರ್ಟ್ ಮಾಡಕ್ಕೆ ಅಂತ ಒಬ್ರು ಬಂದ ಮೇಲೆ ಅವ್ರ ಮೇಲೇನೂ ದೌರ್ಜನ್ಯ ಮಾಡಿ ಅವ್ರನ್ನು ಒಯ್ದು ಅವ್ರನ್ನೂ ಸಾಯಿಸಾಕ್ತೀನಿ ಅಂತ ಹೇಳ್ಬಿಟ್ಟು ಪಬ್ಲಿಕ್ ಮಾಡಿದ್ರು. ಮತ್ತೆ ಅವರು ಗಾಂಜಾ ಎಲ್ಲ ಕುಡಿದು ಭಾನುವಾರ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಕುಡಿದು ಬಿಟ್ಟು ನಮ್ಮ ಮೇಲೆ ದೌರ್ಜನ್ಯ ಮಾಡಕ್ ಬಂದಿದ್ರು. ತಾಳಿಗಳು ಬಟ್ಟೆಗಳು ಎಲ್ಲ ಸಿಗ್ಲು ಬಿಸಾಕಿ ಹೆಂಗಂದ್ರೆ ಹೆಂಗ್ ಮಾತಾಡಿ ವರಸ್ಟಾಗಿ. ಮತ್ತೆ ಸಾಯಂಕಾಲ ನಮ್ಮನ್ನ ಎತ್ಕೊಂಡು ಒಂದು 7 ಗಂಟೆಗ ಇಲ್ಲಿ ಮುಲ್ಬಾಗ್ಲು ಯಾವ್ದನ್ನದು
ಕುಂದೆನಲ್ಲಿ ಗೇಟ್ ಹತ್ರ ಆಫೀಸ್
ಅಲ್ಲಿ ಆಫೀಸಲ್ಲಿ ಕೂಡಾಕಿದ್ರು ನಮ್ಮನ್ನ. ಕೂಡಾಕಿ ಅಲ್ಲಿ ಒಬ್ಬರು ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾರೆ. ಹೆಂಗಸ್ರು ಅಂತ ರೆಸ್ಪೆಕ್ಟ್ ಅಂದ್ರೆ ಒಂಚೂರು ಕೊಟ್ಟಿಲ್ಲ ಅವರು. ಅವ್ರ ಬಾಯಿಗೆ ಏನು ಬಂದ್ರೆ ಅದೆಲ್ಲ ಒಬ್ಬರು ಬಿಟ್ರೆ ಒಬ್ರು, ಒಬ್ರು ಬಿಟ್ರೆ ಒಬ್ರು ಒಂಥರ ವರಸ್ಟಾಗಿ ಬಿಹೇವ್ ಮಾಡಿದ್ರು.
ರೂಮಲ್ಲಿ ಹಾಕಿ
ಅದ್ರಲ್ಲಿ ಪೊಲೀಸರು ಇದ್ರೆ ಅರಣ್ಯ ಅಧಿಕಾರಿಗಳು
ಅರಣ್ಯ ಅಧಿಕಾರಿಗಳು ಒಬ್ರು ಯಾರೋ ಪೊಲೀಸ್ ಅವ್ರು ಇದ್ರು ಸರ್, ಬಟ್ ಅವ್ರು ಯಾರು ಅಂತ ನನಗೂ ಗೊತ್ತಿಲ್ಲ. ಒಬ್ರಿದ್ರು ಅವರು. ಮತ್ತೆ ಸೈನ್ಗಳೆಲ್ಲ ಮಾಡಿಸ್ಕೊಂಡು ವೈಟ್ ಪೇಪರ್ಗಳೆಲ್ಲ ಬೆದರ್ಸ್ಬಿಟ್ಟು ವೈಟ್ ಪೇಪರ್ಗಳ ಮೇಗೆಲ್ಲ ಸೈನ್ಗಳು ಸಿಗ್ನೇಚರ್ಗಳೆಲ್ಲ ಮಾಡಿಸ್ಕೊಂಡು ಮತ್ತೆ 1 ಗಂಟೆ ಕರ್ಕೊಂಡ್ಬಂದು ಮನೆಗೆ ಬಿಟ್ಟಿದ್ದಾರೆ.
ನೈಟ್ 1 ಗಂಟೆ.
ಏನ್ ಹೇಳಿದ್ರು ಏನಂತ ನಿಮ್ಮ ಮೇಲೆ ಏನಾದ್ರು
ನಾನು ಅವ್ರ ಅಂದ್ರೆ ನಮ್ಮ ಜಮೀನು ಅಂತ ನಾನು ಹೋರಾಟ ಮಾಡಿದ್ದಕ್ಕೆ ದೌರ್ಜನ್ಯಕ್ಕೆ ಬಂದಿದ್ಯಾ ಅಂತ ಹೇಳ್ಬಿಟ್ಟು ನನ್ನ ಮೇಲೇನೆ ಇದು ಮಾಡಿರೋದು. ಈ ತರ ದೌರ್ಜನ್ಯಕ್ಕೆ ಬಂದಿದ್ದಾರೆ ಅಂತ ನಾವ್ ಇದ್ದುಕೊಂಡು ನಮ್ಮ ಜಮೀನಿಗೆ ನಾವ್ ಯಾಕೆ ದೌರ್ಜನ್ಯ ಮಾಡಬೇಕು? ನಮ್ದಿರೋದು ನಮಗ್ ಕೊಡ್ರಿ ಅಂದ್ರೆ ನಾವು ಕೊಡಲ್ಲ, ಅದು ಫಾರೆಸ್ಟ್ ಸಂಬಂಧಪಟ್ಟಿದ್ದು, ನಾವು ಕೊಡಲ್ಲ ಅಂದ್ರೆ ಕೊಡಲ್ಲ ಅಂತಾರೆ. ಆದ್ರೆ ನಮ್
ಜಮೀನಲ್ಲಿ ಬೆಳೆ ಹಾಕಿದ್ದೀರಾ?
ಸರ್, ಏನು ಹಾಕಿಲ್ಲ. ಅವರು ಏನು ಉಣಿಲ್ಲ, ನಾವು ಏನು ಊತಿಲ್ಲ. ಅದೇ ಯಾವಾಗ ಒಂದು 3-4 ವರ್ಷಕ್ ಮುಂಚೆ ಒಂದ್ಸರಿ ಇದ್ ಮಾಡಿದ್ರಿ.
ಮಡ್ಕಲ ದುನ್ನಿನ ಟ್ರಾಕ್ಟ್ರಲ್ಲಿ ದುನ್ನಿದ್ವಿ, ಅದನ್ನು ಇದು ಮಾಡ್ಬಿಟ್ಟಾರೆ.
ಮಾಡ್ಬಿಟ್ಟವ್ರೆ.
ಬಂದು ಅವಾಗಲೇ ಉಣ್ಬಿಟ್ಟಾರೆ. ಇವಾಗಲೂ ಹಂಗೆ ಐತೆ, ಮಡ್ಕೆಗಳು ಹಾಕಿರೋದು.
ಈಗ ಏನ್ ಬಯಸ್ತೀರಾ?
ಸರ್, ನಮ್ಮ ತಂದೆಗೆ ಆಗಿರೋ ಅನ್ಯಾಯಕ್ಕೆ ನಮಗೆ ನ್ಯಾಯ ಬೇಕು, ಅವರಿಂದ ವಿಮುಕ್ತಿ ಬೇಕು. ಫಾರೆಸ್ಟ್ ಅವ್ರು ಮಾಡಿರೋ ಕೆಲಸಕ್ಕೆ ನಮಗೆ ನ್ಯಾಯ ಬೇಕು. ಇವಾಗ ನಮ್ಮ ತಂದೆ ತೀರ್ಕೊಂಡ್ರು, ನಮ್ಮ ತಂದೆ ಕುಟುಂಬ ಪೋಯಿಸ್ಬೇಕು ಅಂದರೆ ನಮ್ಮ ತಂದೆ ಪೋಯಿಸ್ತಾ ಇದ್ರು. ಇವಾಗ ಅವ್ರು ತೀರ್ಕೊಂಡ್ರು, ಅವ್ರ ಕುಟುಂಬಕ್ಕೆ ಯಾರು ದಿಕ್ಕಿವಾಗ? ಅದು ಬೇಕು ನಮಗೆ. ಅದನ್ನ ಬಿಟ್ಟರೆ ಈ ಆಸ್ತಿಗೋಸ್ಕರ ನಮ್ಮ ತಂದೆ ತೀರೋದ್ರು, ಆಸ್ತಿನೂ ಬೇಕು, ನಮ್ಮ ತಂದೆ ಜರುಗಿರೋ ಇದ್ರಕ ನ್ಯಾಯನೂ ಬೇಕು, ಅವೆರಡೂ ಬೇಕು ನಮಗೆ. ಮಾಡಿದ್ದೀನಿ ಸರ್.
ಯಾವಾಗ ಮಾಡಿದ್ರಿ?
ಇವಾಗ ಹೋಗ್ಬಿಟ್ಟು ಬೆಳಗ್ಗೆನೆ ಕೊಟ್ಬಿಟ್ಟು ಬಂದಿದ್ದೀನಿ.
ಈಗ ಏನ್ ಮಾಡ್ತೀರಾ? ಪೋಸ್ಟ್ ಮಾಡೋದು?
ಆ ಪೋಸ್ಟ್ ಮಾರ್ಟಮ್ಗೆ ಬಂದಿದ್ದೀರಿ. ಇನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಇದು ಮಾಡ್ಕೊಂಡು ಹೋಗ್ತೀರಿ.